ವಿಧಾನ ಪರಿಷತ್ ಚುನಾವಣೆಯ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ ಇನ್ನು ಕಾಂಗ್ರೆಸ್ನಲ್ಲಿ ಕಗ್ಗಂಟಾಗಿ ಉಳಿಕೊಂಡಿದೆ. ಸಿಎಂ ಹಾಗೂ ಡಿಸಿಎಂ ದೆಹಲಿಗೆ ಪ್ರಯಾಣ ಬೆಳೆಸಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಬೇಕಾಗಿತ್ತು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಒಡಿಶಾ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದ ಕಾರಣ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸೋದಕ್ಕೆ ಸಾಧ್ಯವಾಗಲಿಲ್ಲ. ನೋಡಿ, ಹಾಗಾಗಿ ಕಗ್ಗಂಟಾಗಿ ಉಳಿದುಕೊಂಡಿದೆ ವಿಧಾನ ಪರಿಷತ್ ಅಭ್ಯರ್ಥಿಗಳ ಪಟ್ಟಿ. ಬಹಳ ಮುಖ್ಯವಾಗಿ AICC ಅಧ್ಯಕ್ಷರ ಜೊತೆ ಚರ್ಚೆ ಆದರೂ ಕೂಡ ಪಟ್ಟಿ ಅನ್ನೋದು ಅಂತಿಮ ಆಗಿಲ್ಲ. ಅಂದರೆ ನಿನ್ನೆ ರಾತ್ರಿ ಚರ್ಚೆ ಮಾಡಿದ್ದಾರೆ ಈ ಸಂಬಂಧ, ಆದರೆ ಫೈನಲ್ ಆಗಿ ಯಾವುದೇ ರೀತಿಯ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಕಗ್ಗಂಟಾಗಿ ಉಳಿದುಕೊಂಡಿದೆ ವಿಧಾನ ಪರಿಷತ್ ಅಭ್ಯರ್ಥಿಗಳ ಪಟ್ಟಿ. AICC ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿದ್ದಾರೆ ಒಂದು ಸುತ್ತಿನಲ್ಲಿ, ಆದರೂ ಕೂಡ ಅಂತಿಮವಾಗಿಲ್ಲ ಪಟ್ಟಿ. ಪರಿಶೀಲನಾ ಸಭೆಯಲ್ಲಿ ಏನಾದರೂ ಅಂತಿಮವಾದಂತಹ ನಿರ್ಧಾರವನ್ನು AICC ತೆಗೆದುಕೊಳ್ಳುತ್ತಾ ಕಾದು ನೋಡಬೇಕು. ಸದ್ಯ ಮಲ್ಲಿಕಾರ್ಜುನ ಖರ್ಗೆ ಅವರ ಕೈ ಸೇರಿದೆ ಸಿಎಂ DCM ನೀಡಿರುವಂಥ ಕಾಂಗ್ರೆಸ್ನ ಪಟ್ಟಿ. ನೋಡಿ, 2 ದಿವಸಗಳಿಂದ ಬೀಡು ಬಿಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಹಾಗೆ DCM DK Shivakumar ಆರಂಭಿಕ ಹಂತದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸೋಣ ಅಂತ ಹೋಗಿದ್ರು. ಆದರೆ ಚುನಾವಣಾ ನಿಮಿತ್ತ ಬ್ಯುಸಿಯಾಗಿದ್ದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗೋಕ್ಕಾಗೋದಿಲ್ಲ. ನಿನ್ನೆ ರಾತ್ರಿ ಒಂದು ಸಭೆಯನ್ನು ನಡೆಸಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ. ಒಂದು ಪಟ್ಟಿಯನ್ನು ಈಗಾಗಲೇ ಖರ್ಗೆ ಅವರ ಕೈ ತಲುಪಿಸಿದ್ದಾರೆ. ಹಾಗಾಗಿ ಒಂದು ಸುತ್ತಿನ ಮಾತುಕತೆ ನಡೆದರೂ ಕೂಡ ಫೈನಲ್ ಲಿಸ್ಟನ್ನು ಇನ್ನೂ ಕೂಡ ಕೊಡೋದಕ್ಕೆ ಆಗಿಲ್ಲ. AICC ಅಧ್ಯಕ್ಷರ ಜೊತೆ ಚರ್ಚೆ ನಡೆಸಿದ್ರು ಕೂಡ ಪಟ್ಟಿ ಫೈನಲ್ ಆಗಿಲ್ಲ. ಸುಮಾರು 1.5 ಗಂಟೆಗಳ ಕಾಲ ನಡೆದಂತಹ ಅಭ್ಯರ್ಥಿಗಳ ಪರಿಶೀಲನಾ ಸಭೆಯಲ್ಲಿ ಇನ್ನೂ ಅಭ್ಯರ್ಥಿಯ ಹೆಸರು ಫೈನಲ್ ಆಗಿಲ್ಲ. ಹಾಗಾದರೆ ಯಾವಾಗ ಬರಬಹುದು ಫೈನಲ್ ಪಟ್ಟಿ ಅನ್ನುವಂಥ ಕುತೂಹಲ. ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಸುಮಾರು 1-1.5 ಗಂಟೆಗಳ ಕಾಲ ಚರ್ಚೆ ನಡೆಸಿದ್ರು ಕೂಡ ಅಂತಿಮವಾಗಿ ಒಂದು ಫೈನಲ್ ಪಟ್ಟಿಯನ್ನು AICC ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಹಾಗಾಗಿ ಫೈನಲ್ ಪಟ್ಟಿಯನ್ನು ಯಾವಾಗ ನಿರೀಕ್ಷೆ ಮಾಡ್ಬೋದು? ಮತ್ತೊಂದೆರಡು ಸುತ್ತಿನ ಮಾತುಕತೆಯನ್ನೇನಾದರೂ ನಡೆಸ್ತಾರಾ ಹೇಗೆ?
ದಿವೇಶ್, ಇದನ್ನ ಆದಷ್ಟು ಶೀಘ್ರವಾಗಿ ಇದನ್ನ ಏನು ನಾಮಪತ್ರವನ್ನು ಸಲ್ಲಿಕೆ ಮಾಡ್ಬೇಕಾಗತ್ತೆ. ಹಾಗಾಗಿ ಜೂನ್ 3ರ ಒಳಗಾಗಿ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಮುಕ್ತಾಯ ಆಗಬೇಕಾಗತ್ತೆ. ಹಾಗಾಗಿ ಅಷ್ಟು ಒಳಗಾಗಿ ಈ ಒಂದು ಏನು ಆ ಪಟ್ಟಿಯನ್ನ ಪರಿಷ್ಕರಣೆ ಮಾಡುವಂತ ಅಥವಾ ಪಟ್ಟಿಯನ್ನು ಅಂತಿಮಗೊಳಿಸುವಂತ ಸಾಧ್ಯತೆ ಇದೆ. ನಿನ್ನೆ ನಡೆದಂತಹ ಸಭೆಯಲ್ಲಿ ಖರ್ಗೆ ಅವ್ರ ಜೊತೆ DCM Siddaramaiah, DCM DK Shivakumar, CM Siddaramaiah, AICC ಕಾರ್ಯದರ್ಶಿ ಆಗಂತ ರಣದೀಪ್ ಸುರ್ಜೇವಾಲಾ ಮತ್ತು KC Venugopal ಕೂತ್ಕೊಂಡು ಚರ್ಚೆ ನಡೆಸಿ ಒಂದಷ್ಟು ಪಟ್ಟಿ ಸಿದ್ಧಪಡಿಸಿದ್ದಾರೆ. ಈಗಾಗಲೇ ಏನು ಪರಿಷ್ಕರಣೆ ಮಾಡುವಂತ ಪಟ್ಟಿಯಲ್ಲಿ ಇಂಡಿವಿಜುವಲ್ ಆಗಿ ಪ್ರತ್ಯೇಕವಾಗಿ ಎರಡು ಪಟ್ಟಿಗಳನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಲ್ಲಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಹ ಪ್ರತ್ಯೇಕ ಒಂದು ಪಟ್ಟಿ, ಹೀಗಾಗಿ ಮೂವರು ಪಟ್ಟಿಯನ್ನು ಇಟ್ಕೊಂಡು ಅಂತಿಮವಾಗಿ ಸುಮಾರು 1.5 ಗಂಟೆಗಳ ಕಾಲ ಚರ್ಚೆ ನಡೆಸಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನು ವೇಳೆಗೆ ಬಹುತೇಕ ಒಂದು ಪಟ್ಟಿಯನ್ನ KC Venugopal ಮೂಲಕ ಪ್ರಕಟ ಮಾಡುವಂತ ಒಂದು ಸಾಧ್ಯತೆ ಇದೆ.
ಬಹುತೇಕ ಈ ಒಂದು ಪಟ್ಟಿಯಲ್ಲಿ ಯಾರೆಲ್ಲ ಯಾರನ್ನ ಹೆಸರನ್ನ ಸೇರಿಸಬೇಕು ಅಂತ ಒಂದು ತೀರ್ಮಾನವನ್ನ ಕೈಗೊಳ್ಳುವಂತ ನಿನ್ನೆ ನಾನು ಈಗಾಗಲೇ ಈ ಒಂದು ಸಂಬಂಧಪಟ್ಟಂತೆ ನಿನ್ನೆ ಪಕ್ಷದ ವರಿಷ್ಠರು ಒಂದು ತೀರ್ಮಾನವನ್ನ ಅಥವಾ ಮುಖ್ಯಮಂತ್ರಿ ಏನು ಸಿದ್ದರಾಮಯ್ಯ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಚರ್ಚೆ ನಡೆಸಿ ಒಂದಷ್ಟು ತೀರ್ಮಾನವನ್ನು ನಿನ್ನೆ ಏನು ತೆಗೆದುಕೊಂಡು ಅಂತ ಏನು ಹೇಳಲಾಗಿತ್ತು. ಅದರಂತೆ ಅದೇ ಒಂದು ಪಟ್ಟಿಯನ್ನ ಮುಂದಿಟ್ಕೊಂಡು ಅವರು ತೀರ್ಮಾನ ಕೈಗೊಳ್ಳುವಂತ ಒಂದು ಸಾಧ್ಯತೆ ಇದೆ. ಅದರಂತೆ ಒಂದು ಲಿಂಗಾಯತಕ್ಕೆ ಸ್ಥಾನಕ್ಕೆ, ಒಂದು ಲಿಂಗಾಯತ ಸಮುದಾಯಕ್ಕೆ, ಒಂದು ಒಕ್ಕಲಿಗಕ್ಕೆ, ಎರಡು ಹಿಂದುಳಿದ ವರ್ಗಕ್ಕೆ ಮತ್ತು ಒಂದು ಮಹಿಳಾ ಕೋಟ ಮತ್ತು ಮುಸ್ಲಿಂ ಒಂದು ಕ್ರಿಶ್ಚಿಯನ್ ಕೋಟ, ಅದೇ ರೀತಿ ಬಲಗೈ ಸಮುದಾಯಕ್ಕೆ ಒಂದು ಮತ್ತು ಎಡಗೈ ಸಮುದಾಯಕ್ಕೆ ಒಂದು, ಈ ರೀತಿ ಲೆಕ್ಕಾಚಾರವನ್ನು ಹಾಕಿಕೊಳ್ಳಲಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತದೆ. ಹಾಲಿ ಇರುವಂತಹ ಸದಸ್ಯರುಗಳಲ್ಲಿ ಒಬ್ರು ಇಬ್ಬರನ್ನ ಮುಂದುವರಿಸುವಂತ ಸಾಧ್ಯತೆ, ಬೋಸರಾಜ್ ಇರ್ಬೋದು ಅಥವಾ ಗೋವಿಂದರಾಜ್ ಇರ್ಬೋದು ಅಥವಾ ಅರವಿಂದ್ ಕುಮಾರ್ ಅರಳಿ ಇರ್ಬೋದು, ಯಾರಾದ್ರೂ ಒಬ್ಬರು ಅಥವಾ ಇಬ್ಬರನ್ನ ಮುಂದುವರಿಸಿ ಉಳಿದಂತೆ ಇನ್ನು 5 ಜನರ ಅಭ್ಯರ್ಥಿಗಳನ್ನ ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ. ಇನ್ನ ಜೊತೆಗೆ ಒಂದು ಸ್ಥಾನ ಜಗದೀಶ್ ಶೆಟ್ಟರ್ ಅವರು ಕೊಟ್ಟಿರೋ ರಾಜೀನಾಮೆ ಕೊಟ್ಟಿರುವಂತ ಸ್ಥಾನಕ್ಕೆ ಕೆಲವೇ ದಿನಗಳಲ್ಲಿ ಅದಕ್ಕೂ ಚುನಾವಣೆ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ವಿಧಾನ ಸಭೆಯಿಂದ ವಿಧಾನ ಪರಿಷತ್ ಆಯ್ಕೆ ಸಂಬಂಧಪಟ್ಟಂತೆ ಅದರದ್ದು ಒಂದು ಬಾಕಿ ಇದೆ. ಅದನ್ನು ಅಭ್ಯರ್ಥಿಯನ್ನು ಸಹ ಇದೇ ಸಂದರ್ಭದಲ್ಲಿ ಫೈನಲ್ ಮಾಡುವಂತ ತೀರ್ಮಾನವನ್ನ ವರಿಷ್ಠರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಎಲ್ಲದನ್ನು ಏನು SC ST, SC ಮತ್ತೆ ST ಎರಡು ಏನು ಇದೆ ಅದನ್ನ ಮೂರನ್ನ ಏರಿಸಬೇಕು ಅಂತ ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆ ಮತ್ತು ಆ ಮೂಲಕ ಇದು ಸಮುದಾಯಗಳ ಪರವಾಗಿದ್ದೇವೆ ಅಂತ ಸಂದೇಶವನ್ನ ಕೊಡುವಂತ ಸಾಧ್ಯತೆ ಕಂಡು ಬರ್ತದೆ. ಹೀಗಾಗಿ ನಿನ್ನೆ ನಡೆದಂತ ಸಭೆಯಲ್ಲಿ ಈ ಎಲ್ಲಾ ಒಂದು ವಿಷಯಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ನಡೆಸಲಾಗಿದೆ ಮತ್ತು ವ್ಯಾಪಕವಾಗಿ ಒತ್ತಡ ಇದೆ, ಹೆಚ್ಚಿನ ಸಂಖ್ಯೆಯ ಏನು ಆಕಾಂಕ್ಷಿಗಳು ನಮ್ಗೆ ಟಿಕೆಟ್ ನೀಡಿದ್ದು ಡಿಮ್ಯಾಂಡ್ ಅನ್ನು ಇಟ್ಟಿದ್ದಾರೆ ಅಂತ ಅನ್ನೋ ವಿಷಯವನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರ ಗಮನಕ್ಕೆ ತರಲಾಗಿದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಈಗ ಅವಕಾಶ ಕೊಡೋಣ, ಮುಂದಿನ ದಿನಗಳಲ್ಲಿ ಉಳಿದಂತವ್ರಿಗೆ ಅವಕಾಶ ಕೊಡಲಿಕ್ಕೆ ತೀರ್ಮಾನ ಸಂದೇಶವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ಗೆ ನೀಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.
ಓಕೆ, Thank you Rajappa ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.